ಲಗ್ನದಿಂದ ನಾಲ್ಕನೇ ಭಾವದಲ್ಲಿ ಕೇತುವಿದ್ದರೆ ಸ್ವಂತ ಭೂಮಿ ಇರುವುದಿಲ್ಲ, ಸ್ವಂತ ಮನೆಯು ಕಟ್ಟಿಕೊಳ್ಳಲು ಆಗುವುದಿಲ್ಲ, ವಾಹನವನ್ನು ತೆಗೆದುಕೊಳ್ಳಲು ಆಗುವುದಿಲ್ಲ, ತಾಯಿಯನ್ನು ಕಳೆದುಕೊಳ್ಳುತ್ತಾನೆ, ಸುಖವಿರದವನು, ಜನ್ಮ ದೇಶ ಬಿಡುವಾತ, ಅಂದರೆ ತಾನು ಹುಟ್ಟಿದ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ವಾಸ ಮಾಡುತ್ತಾನೆ. ಅನ್ಯರ ಮನೆಯಲ್ಲಿ ವಾಸ ಮಾಡುವಾತ, ಅಂದರೆ ಬೇರೆಯವರ ಮನೆಯಲ್ಲಿ ವಾಸ ಮಾಡಿಕೊಂಡು ಅಲ್ಲೇ ಕೆಲಸ ಮಾಡುವಂಥವನಾಗುತ್ತಾನೆ. ಪರಾಪವಾದಕರ್ತ, ಪರರಿಂದ ಅಪವಾದವನ್ನು ಕೇಳುತ್ತಾನೆ, ತಾನೂ ಅಪವಾದವನ್ನು ಕೇಳುತ್ತಾನೆ. ಮಿತ್ರರಿಂದ ಪಿತ್ರಾರ್ಜಿತ ಆಸ್ತಿ ನಾಶವಾಗುತ್ತದೆ. ಪೂರ್ವ ನಮ್ಮ ಪೂರ್ವಾರ್ಜಿತದಿಂದ ಏನು ಆಸ್ತಿಯಾಗಲಿ ಒಡವೆಯಾಗಲಿ ಏನಾದರೂ ಬಂದಿದ್ದರೆ ಮಿತ್ರರಿಂದ ಅದೆಲ್ಲವೂ ನಾಶವಾಗಿ ಬಿಡುತ್ತದೆ. ಕೇತು ಉಚ್ಚನಾದರೆ ಅನ್ಯತ್ರ ವಾಸಿಸಿ ಧನಾರ್ಜನೆ ಮಾಡುತ್ತಾನೆ. ಅಂದರೆ ಅವನು ಹುಟ್ಟಿದ ದೇಶದಿಂದ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ವಾಸ ಮಾಡಿ ಅಲ್ಲಿ ಸಂಪತ್ತನ್ನು ಗಳಿಸುತ್ತಾನೆ. ಕೇತು ಉಚ್ಚಸ್ಥಾನವಾದ ಧನುವಿನಲ್ಲಿರಬೇಕು. ಕನ್ಯಾಲಗ್ನದಲ್ಲಿ ಜನನವಾಗಿದ್ದರೆ ಪರದೇಶದಲ್ಲಿ ವಾಸಿಸಿ ಬಹು ಸಂತಾನ ಸಂಪತ್ತನ್ನು ಗಳಿಸುತ್ತಾನೆ. ಅಂದರೆ ಇವನಿಗೆ ಹುಟ್ಟಿದ ದೇಶದಿಂದ ದೂರ ಹೋಗಿ ಬೇರೆ ದೇಶದಲ್ಲಿ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳಬೇಕು. ಇದು ಕೇತುವಿನ ನಾಲ್ಕನೇ ಭಾವದ ಫಲಗಳು. ಕೇತು ತನ್ನ ಜನ್ಮಸ್ಥಾನದಲ್ಲಿ ಏಳಿಗೆ ಆಗಲು ಬಿಡುವುದಿಲ್ಲ.